ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಚಂದ್ರಮ್ಮ ಚಂದ್ರಶೇಖರ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಮ್ಮ ಅವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಾ?
ನಾನು ಬೇಸ್ಲಕ್ಕಿ ಅಂತ ಮಾಡ್ತಾಯಿದ್ದೀನಿ. ಅದು ಈ ಕಾಳುಗಳನ್ನೆಲ್ಲ ಹಾಕಿ ಮಾಡೋ ತಿಂಡಿ ಬೇಸ್ಲಕ್ಕಿ ಅಂತ.
ಹಾಂ ಹಾಂ ಓಕೆ, ಬೇಸ್ಲಕ್ಕಿ ಅಂತನಾ?
ಬೇಸ್
ಓಕೆ ಓಕೆ. ಚಂದ್ರಮ್ಮ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾವು ಇಲ್ಲೇ ಯಶವಂತಪುರದಿಂದ ಬಂದಿದ್ದೀವಿ, ಬೆಂಗಳೂರಲ್ಲೇ ಇರೋದು.
ಬೆಂಗಳೂರಲ್ಲೇ ಇರೋದಾ? ಹಾಂ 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 ಓಕೆ. ಇದು ಬೇಸ್ಲಕ್ಕಿ ಅಂದರೆ ಯಾವ ಪ್ರದೇಶದ ತಿಂಡಿ ಇದು? ಅಂದರೆ
ಇದು ಯಾವ ಪ್ರದೇಶ ಅಂದರೆ ನಮ್ಮದು ಚಿಕ್ಕಮಗಳೂರು, ನಮ್ಮದು ತಾಯಿ ಮನೆ ಎಲ್ಲ ಅಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ
ಸ್ವಲ್ಪ ನಾವು ನಮ್ಮ ರಿಲೇಷನ್ ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲ ನಾವು ಸ್ವಲ್ಪ ಇದೇ ತಿಂಡಿ ಜಾಸ್ತಿ ಮಾಡೋದು.
ಹೌದಾ? ಹಾಂ
ಅದು ಬಿಟ್ಟರೆ ಇನ್ನು ಬೇರೆ ಕಡೆ ಎಲ್ಲೂ ಅಷ್ಟು ನೋಡಿಲ್ಲ ನಾನು.
ಹಾಂ ಹಾಂ ಹಾಂ
ಅದಕ್ಕೆ ಇದು ಹೊಸದಾಗಿದೆ, ಇವು ಯಾರಿಗೂ ಗೊತ್ತಿಲ್ಲ, ಮಾಡಬೇಕು ಅನ್ನಿಸ್ತು, ಅದಕ್ಕೆ ಅದೇ ಬೇಸ್ಲಕ್ಕಿ ಅಂತ.
ಹೌದು ಹೌದು. ಹೆಸರು ನಾನು ಕೇಳಿಲ್ಲ, ಅದರ ಹೆಸರೇ ಬೇಸ್ಲಕ್ಕಿ ಅಂತನಾ? ಒಂಥರ ಇನ್ನೊಂದು ವಿಭಿನ್ನವಾಗಿದೆ ಹೆಸರೇ ಕೇಳೋದಕ್ಕೇನೆ.
ಹಾಂ,
ಓಕೆ, ನೋಡೋಣ ಹಾಗಾದರೆ ಏನೆಲ್ಲ ಸಾಮಗ್ರಿಗಳು ಬೇಕಿದಕ್ಕೆ?
ಸಾಮಗ್ರಿಗಳು ಅದಕ್ಕೆ ಅಕ್ಕಿ ಬೇಕು ಫಸ್ಟು, ಆಮೇಲೆ ಕಾಳುಗಳು, ಇದು ಬೀನ್ಸ್ ಕಾಳು, ಇದು ಅಲಸಂದೆ ಕಾಳು, ಇದು ಬಟಾಣಿ, ಅದು ಕಡಲೆಕಾಳು, ಆಮೇಲೆ ಮತ್ತು ಈರುಳ್ಳಿ ಬೇಕು, ಬೆಳ್ಳುಳ್ಳಿ ಬೇಕು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಉಪ್ಪು, ಮತ್ತು ತೆಂಗಿನಕಾಯಿ ತುರಿ, ಸಾಸಿವೆ, ಜೀರಿಗೆ.
ಹ್ಞೂ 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 ಕಡಲೆಕಾಳು, ಓಕೆ. ಹ್ಞೂ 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 ಓಕೆ ಓಕೆ ಓಕೆ. ಎಲ್ಲ ಒಂದು ಒಳ್ಳೆ ಪೌಷ್ಟಿಕತೆ ಇರುವಂಥ ಒಳ್ಳೊಳ್ಳೆ ಕಾಳುಗಳು.
ಹಾಂ, ಅದೇ.
ಈ ಕಾಳುಗಳು ಅಂದರೆ ಇದಕ್ಕೆ ಸ್ಪೆಸಿಫಿಕ್ ಆಗಿ ಇದೇ ಬೇಕು ಅಂತ ಇದೆಯಾ ಅಥವಾ ನಿಮ್ಗೆ ಏನು?
ಇಲ್ಲ ಇಲ್ಲ, ಏನು ಕಾಳು ಬೇಕಾದರೂ ಹಾಕ್ಬೋದು, ಮತ್ತು ಹುರಿದು ಬೇಕಾದರೂ ಮಾಡ್ಬೋದು, ಒಣಗಿದ ಕಾಳು ನೆನೆಸಿ ಆದರೂ ಮಾಡ್ಬೋದು.
ಓಕೆ ಓಕೆ ಹಾಂ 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 ಓಕೆ ಓಕೆ.
ಇಲ್ಲಾಂದರೆ ಈ ಹಸಿ ಕಾಳು ಕಾಲದಲ್ಲಿ ನಾವು ಹಸಿ ಟೈಮಲ್ಲಿ ಹಾಂ ಹಾಂ ಅದು ಅದು ಹಾಕಿ ಮಾಡ್ಬೋದು.
ಏನು ಈ ಕಾಲಕ್ಕೆ ಈಗ ಅವರೆಕಾಳು ಸಿಗುತ್ತೆ ಅಂದರೆ ಅದನ್ನು ಹಾಕ್ಬೋದು. ಸೊ ಮನೆಯಲ್ಲಿ ಹೆಣ್ಮಕ್ಳು ಏನೇನು ಡಬ್ಬದಲ್ಲಿ ಇಟ್ಟಿರ್ತಾರೋ ಎಲ್ಲ ಒಂದೊಂದು ಮುಷ್ಟಿ ಹಾಕ್ಬಿಡೋದು.
ಹಾಂ, ಎಲ್ಲ ಹಾಕ್ಬೋದು.
<laughs> ಓಕೆ, ಸರಿ. ಹಾಗಾದರೆ ಶುರು ಮಾಡೋಣ ಅಲ್ಲ?
ಹಾಂ, ಆಯಿತು. ಮೊದಲು ನನಗೆ ಕುಕ್ಕರ್ ಕೊಡಿ.
ಓಕೆ, ಏನು ಬೇಕು ನಿಮಗೆ? ಓಕೆ. ಆಮೇಲೆ ಈ ಕಾಳುಗಳನ್ನೆಲ್ಲ ನೆನೆಸ್ಕೊಂಡಿದ್ದೀರಾ?
ಇದು ಹಸಿದೇ ಇತ್ತು, ಇವಾಗ ಸಿಕ್ತು, ಹಸಿ ಕಾಳು ತೊಗೊಂಬಂದಿದ್ದೀನಿ.
ಹಾಂ ಹಾಂ ಓಕೆ ಓಕೆ.
ಇದೆರಡು ಕಾಳನ್ನು ನೆನೆಸಿ ತೊಗೊಂಬಂದಿದ್ದೀನಿ.
ಹಸಿ ಸಿಕ್ಕಿದ್ರೆ ಹಾಗೆ ಯೂಸ್ ಮಾಡ್ಬೋದು, ಇಲ್ಲದಿದ್ರೆ ಒಣಗಿದ್ದು ಸಿಕ್ಕಿದ್ದನ್ನು.
ಹಾಂ, ಹಸಿ, ಹಾಂ, ಒಣಗಿ, ಹಾಂ, ಹುರಿದು ಮಾಡ್ಬೋದು, ಇಲ್ಲಾಂದರೆ ಹಸಿದು ನೆನೆಸ್ಬಿಟ್ಟಾದರೂ.
ಹ್ಞೂ ಹ್ಞೂ ಓಕೆ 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 ಸರಿ ಸರಿ.
ನೆನೆಸ್ಬೇಕು ಅಂದರೆ ರಾತ್ರಿನೇ ನೆನೆಸ್ಬೇಕು, ಬೆಳಗ್ಗೆಗೆ ಬೇಕು ಅಂದರೆ.
ಒಂದು ಏಳೆಂಟು ಗಂಟೆ ನೆಂದರೆ ಚೆನ್ನಾಗಿ ಬೇಯುತ್ತೆ.
ಹಾಂ, ಚೆನ್ನಾಗಿ ಬೇಯುತ್ತೆ.
ಓಕೆ ಓಕೆ. ಓ, ಫಸ್ಟು ಒಲೆ ಹಚ್ಕೊಂಡು ನೀರಿಟ್ಕೋಬೇಕಾಗತ್ತಾ?
ಹಾಂ, ಸ್ಟವ್ ಹಚ್ಚಬೇಕು. ಹಾಂ, ಅದರಲ್ಲಿ ಇದರಲ್ಲಿ ಮೂರು ಬಟ್ಲು ನೀರು ಹಾಕಿ.
ಸ್ಟವ್ ಹಚ್ಕೊಂಬಿಡಿ. ಈಗ ಇದ್ರ ಪ್ರಮಾಣ ನೀವು ಹೇಳಿದ್ರಿ ಒಂದು ಕಪ್ಪು ಅಕ್ಕಿ ತೊಗೊಂಡಿದ್ದೀರಾ,
ಓ ಹಾಂ, ಅಕ್ಕಿ ತಗೊಂಡಿದ್ದೀನಿ, ಮೂರು ಕಪ್ಪು ನೀರು ಹಾಕಬೇಕು.
ಹೌದಾ? ಓಕೆ. ನೀವು ಒಲೆ ಹಚ್ಕೊಂಬಿಡಿ, ನೀರು ಕೊಡ್ತೀನಿ, ಹಾಕೊಂಡು ಒಲೆ ಹಚ್ಕೊಂಬಿಡಿ. ಫಸ್ಟು ಅಕ್ಕಿನ ನೀರಿಟ್ಕೊಬೇಕು ಅಲ್ವಾ?
ಹಾಂ, ನೀರು ಕಾಯ್ಸಕ್ಕೆ ಇಡೋದು.
ಸರಿ. ಸೊ ಈಗ ಒಂದು ಕಪ್ಪು ಅಕ್ಕಿ ತೊಗೊಂಡಿರೋದ್ರಿಂದ ನಾನು ಮೂರು ಕಪ್ ಕೊಡಲಾ?
ಮೂರು ಕಪ್ಪು ಕೊಡಿ.
ಹ್ಞೂ ಹ್ಞೂ. ಇದಿವಾಗ ಮಧ್ಯಾಹ್ನದ ಊಟಕ್ಕೆ ಮಾಡುವಂಥದ್ದ ಬೇಸ್ಲಕ್ಕಿ?
ಇಲ್ಲ, ಬೆಳಗ್ಗೆ ಟಿಫನ್ಗೆ ಮಾಡೋದು ಇದು.
ಓ, ಟಿಫನ್ಗೆ ಮಾಡೋದಾ?
ಹ್ಞೂ,
ಹ್ಞೂ ಹ್ಞೂ.
ಅಕ್ಕಿ ಐಟಮ್ ಅಂತ ಅಂದರೆ ನಾನು ಮಧ್ಯಾಹ್ನ ಮಾಡ್ತಾರೆ ಅಂತ ಅಂದ್ಕೊಂಡೆ, ತಿಂಡಿಗೆ.
ಇಲ್ಲ ಇಲ್ಲ, ನಾವು ಸ್ವಲ್ಪ ಬೆಳಗ್ಗೆ ಅಕ್ಕಿ ಐಟಮ್ಮೇ ಮಾಡೋದು ಜಾಸ್ತಿ.
ಹಾಂ ಹಾಂ ಹಾಂ. ಮತ್ತು ಬೆ ಯೂಶ್ವಲಿ ಹೇಳ್ತಾರೆ ತಿಂಡಿ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು, ಒಳ್ಳೆ ಪೌಷ್ಟಿಕತೆ ಇರಬೇಕು.
ಬರ್ತಿ ಹ್ಞೂ ಮಧ್ಯಾಹ್ನ.
ಬೆಳಿಗ್ಗಿನ ಬ್ರೇಕ್ಫಾಸ್ಟು ಚೆನ್ನಾಗಿದ್ದರೆ ನಮಗೆ ಒಂಥರ ಫುಲ್ಲು ಡೇವರೆಗೆ ಎನರ್ಜಿ.
ಹಾಂ ಹಾಂ, ಇನ್ನೊಂದು ಅರ್ಧ ಹಾಕಿದ್ದು ಬರ್ತಿ ಬರ್ತಿ ಹಾಕಿಲ್ವಲ್ಲ, ಒಂದು ಮುಕ್ಕಾಲೇ ಕೊಡಿ
ಇನ್ನೊಂದು ಸ್ವಲ್ಪ ಜಾಸ್ತಿ. ಹೌದು, ಸ್ವಲ್ಪ. ಓಕೆ, ಸಾಕಾ?
ಸಾಕು.
ಸೊ ಅಳತೆ ಪ್ರಕಾರ ಅಂದರೆ ಒಂದಕ್ಕೆ ಮೂರು.
ಮೂರು.
ಓಕೆ. ಈಗ
ಇವಾಗ ಈ ಕಡೆ ಒಂದು ಬಾಣಲಿ ಕೊಡಿ ನನಗೆ. ಇದು ಅಕ್ಕಿ ಸ್ವಲ್ಪ ಬಿಸಿ ಹುರಿಬೇಕು.
ಅಕ್ಕಿ ಹುರ್ಕೊತೀರಾ ಅಥವಾ ನಾವು ಕಾಳು ಹಾಕ್ಕೊಂಡು ಅಕ್ಕಿ ಹುರ್ಕೊಳ್ಳೋಣ?
ಹಾಂ, ಇವಾಗ ಹಾಂ ಆಗುತ್ತೆ. ಅಲ್ಲ, ಬೇಗ ಆಗಬೇಕು ಅಂದರೆ ಎರಡು ಒಟ್ಟಿಗೆ ಆಗುತ್ತೆ.
ಅದು ಇಲ್ಲ, ನೀವು ಕಾಳು ಹಾಕ್ಕೊಂಬಿಡಿ, ಮತ್ತು ಅದು ಬೇಯುತ್ತಲ್ವ, ಬೇಯಕ್ಕೆ ಸಮಯ ಬೇಕಲ್ಲ, ಆಗ ಹುರ್ಕೊಳ್ಳೋಣ.
ಇಲ್ಲ ಇಲ್ಲ ಇಲ್ಲ, ಒಟ್ಟಿಗೆ ಬೇಯ್ತದೆ.
ಓಕೆ, ಈಗ ಕಾಳುಗಳನ್ನು ನೀವು ಹೇಳ್ದಾಗೆ ಫಸ್ಟು ಬೇಯಿಸ್ಕೊಂಬಿಡೋದಾ?
ಹಾಂ,
ಓಕೆ, ಏನೆಲ್ಲ ಹೇಗೆ ಹಾಕ್ತೀರಮ್ಮ? ಈಗ ಸ್ವಲ್ಪ ನೀರು ಬಿಸಿ ಆಗಬೇಕಮ್ಮ?
ಇಲ್ಲ ಬಿಸಿ.
ಇಮಿಡಿಯೇಟಾಗಿ ಹಾಕ್ಬೋದು.
ಹಾಂ, ಇಮಿಡಿಯೇಟಾಗಿ ಹಾಕ್ಬೋದು.
ಓಕೆ ಓಕೆ
ಹಾಂ, ಇವಾಗ ಇದು ಬೀನ್ಸ್ ಕಾಳು ಹಾಕ್ತಾಯಿದ್ದೀನಿ.
ಈ ಓಕೆ ಓಕೆ ಇದು ಬೀನ್ಸ್ ಕಾಳು ಎಲ್ಲ ಕಡೆ ಸಿಗುತ್ತಾ? ಹಾಕ್ಬಿಡಿ ಹಾಕ್ಬಿಡಿ.
ಹಾಂ, ಸಿಗುತ್ತೆ, ಹಸಿ ಕಾಳು ಸಿಗುತ್ತೆ.
ಓಕೆ, ಸುಲ್ದಿರುವಂಥದ್ದೇ.
ಹಾಂ, ಸುಲಿದಿರೋಂಥದ್ದು.
ಓಕೆ
ಇಲ್ಲಾಂದರೆ ಹುರಿದು ಹಾಕ್ಬೋದು ಒಣಗಿದ ಕಾಳು.
ಓಕೆ ಓಕೆ ಸರಿ.
ಇದು ಹಲಸಂದೆ ಕಾಳು ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಕಾಳು ಎಷ್ಟಾದರೂ ಹಾಕ್ಬೋದಾ?
ಹಾಂ, ಎಷ್ಟು ನಮಗೆ
ಒಂದು ಕಪ್ಪು ನೀವು ಅಕ್ಕಿ ತೊಗೊಂಡಿರ, ಎಷ್ಟು ಒಂದೊಂದು ಅರ್ಧ ಕಪ್ಪು ಕಾಳು.
ಹಾಂ ಹಾಕ್ಬೋದು, ಅಷ್ಟು ಸಾಕು.
ಹ್ಞೂ ಹ್ಞೂ ಓಕೆ.
ಇದು ಬಟಾಣಿ ಕಾಳು, ಇದನ್ನೇ ಒಣಗಿದ್ದನ್ನು ನೆನೆಸಿದ್ದೀನಿ, ಹಸಿ ಕಾಳು ಸಿಕ್ಕಿಲ್ಲ ನನಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನೆನೆಸಿರೋದು ಕಡಲೆಕಾಳು.
ಹ್ಞೂ ಹ್ಞೂ ಓಕೆ,
ಅಷ್ಟು ಅದು ಬೇಯ್ತಾ ಇರಲಿ.
ಅಷ್ಟೇನಾ?
ಹಾಂ, ಅಕ್ಕಿ ಬಾಣಲಿ ಕೊಡಿ.
ಮತ್ತು ಈ ಬಾಣಲಿನ ಬಾಣಲೆ ಇಟ್ಕೊತೀರಾ? ಇದೀಗ ವಿಸಿಲ್ ಬರಬೇಕಾ? ಇದು ಕ್ಲೋಸ್ ಮಾಡ್ಕೊಳ್ಳೋಣ.
ಹಾಂ, ಇಲ್ಲ ಇಲ್ಲ ಇಲ್ಲ, ಇದು ಕ್ಲೋಸ್ ಮಾಡೋದು ಬೇಡ.
ಓಪನಲ್ಲೇ ಬೇಯಿಸೋದಾ?
ಹಾಂ, ಓಪನಲ್ಲೇ ಇರಲಿ. ಇದು ಕೊಡಿ, ಅಕ್ಕಿ ಕೊಡಿ.
ಓಕೆ, ಒಂದು ಕಪ್ಪು ಅಕ್ಕಿ.
ಅಕ್ಕಿ
ಹ್ಞೂ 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 ಇದು ಡ್ರೈಯಲ್ಲೇ, ಅಂದರೆ ಏನು ಎಣ್ಣೆ ಏನು ಬೇಡ?
ಇವಾಗ ಎಣ್ಣೆ ಬೇಡ, ಆಮೇಲೆ.
ಓಕೆ ಓಕೆ. ಹ್ಞೂ ಹ್ಞೂ ಮತ್ತು ಚಂದ್ರಮ್ಮ ಅವರೇ, ಮನೇಲಿ ಯಾರೆಲ್ಲ ಇದ್ದೀರಾ? ನೀವು ಯಶವಂತಪುರ ಅಂತ ಹೇಳಿದ್ರಲ್ಲ, ಮನೆಯಲ್ಲಿ ಯಾರೆಲ್ಲ ಇದ್ದೀರಾ?
ಹಾಂ, ಯಶವಂತಪುರದಲ್ಲಿರೋದು ನಾವು. ಮನೇಲಿ ನಮ್ಮ ಯಜಮಾನ್ರು, ನಮ್ಮ ಮಗ, ಸೊಸೆ, ಮತ್ತು ನಮ್ಮ ಮಗಳು, ಮೊಮ್ಮಗಳು, ಅಷ್ಟು ಜನ.
ಹ್ಞೂ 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 ಓಕೆ ಓಕೆ. ಓ ಹೌದಾ, ಇಬ್ಬರು ಮಕ್ಕಳಾ? ಒಬ್ಬ ಮಗ ಒಬ್ಬ ಮಗಳು.
ಇಲ್ಲ, ಎರಡು ಜನ ಹೆಣ್ಮಕ್ಳು, ಒಬ್ಬ ಮಗ.
ಹಾಂ ಹಾಂ. ಓಕೆ ಓಕೆ. ಇಬ್ಬರು ಬೆಂಗಳೂರಲ್ಲೇ ಇದ್ದಾರೆ ಹೆಣ್ಮಕ್ಳೇ?
ಹಾಂ, ಅವ್ರು ನಾಗರ ನಾಗರಬಾವಿಲಿ ಒಬ್ಬಳು ಮಗಳಿದ್ದಾಳೆ, ಚಿಕ್ಕ ಮಗಳು ನಾಗರಬಾವಿಲಿದ್ದಾಳೆ.
ಹಾಂ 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 ಹಾಂ.
ನಾವು ಯಶವಂತಪುರದಲ್ಲಿದ್ದೀವಿ.
Okay okay okay. ಹ್ಞೂ ಹ್ಞೂ ಮತ್ತು ಅಡುಗೆಗಳೆಲ್ಲ ಮಾಡ್ತಾ ಇರ್ತೀರಾ? ಹೊಸ ಅಡುಗೆನ?
ಹಾಂ ಹಾಂ, ನಾನು ಈ ಟಿ ವಿಲಿ ನೋಡಿದೆ ಮುಕ್ಕಾಲು ಭಾಗ ನಾನು ನೋಡೋದು.
ಹೌದಾ?
ಹ್ಞೂ, ಹೊಸ ರುಚಿ ಎಲ್ಲ ನೋಡ್ತೀನಿ.
ಓಕೆ, ಹೊಸ ರುಚಿಗಳನ್ನೆಲ್ಲ ನೋಡ್ತಾ ಇರ್ತೀರಾ? ಓಕೆ, ಹಂಗೆ ಮನೇಲಿ ಮನೆಯವ್ರಿಗೆ ಟ್ರೈ ಮಾಡ್ತಾ ಇರ್ತೀರಾ?
ಹಾಂ ಹಾಂ, ಮಾಡ್ತೀನಿ.
ಓಕೆ, ಯಾವ ಥರ ನೀವು ಅಂದರೆ ಸಿಹಿ ಮಾಡೋದಾ ಖಾರನ, ಯಾವ ಥರ ಅಡುಗೆಗಳನ್ನು ಮಾಡ್ತೀರಾ? ಸಿಹಿ ತಿಂಡಿಗಳು, ಖಾರ ತಿಂಡಿಗಳು, ಕರ್ದಿದ್ದೆಲ್ಲ ಮಾಡ್ತಾ ಇರ್ತೀರಾ?
ಹಾಂ ಇದೆ. ಹಾಂ ಹಾಂ, ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಇದಿವಾಗ ಕುದೀತಾನೇ ಇದೆ.
ಹಾಂ, ಸ್ವಲ್ಪ ಸಿಮ್ ಮಾಡೋಣ.
ಸಿಮ್ ಮಾಡಬೇಕಾ ಅಥವಾ ಹೈ ಫ್ಲೇಮ್? ಹ್ಞೂ ಹ್ಞೂ ಓಕೆ. ಇದಕ್ಕೇನು ನೀವು ಕುಕ್ಕರ್ ಹಾಕಿಬಿಟ್ಟು ವಿಸಿಲ್ ಬರ್ಸೋದೇನು ಬೇಡ, ಹಾಗಾದ್ರೆ ಮುಚ್ಚೋಣ ಅದಾಗುವಾಗ.
ಹಾಂ, ವಿಜಿಲ್ ಬರ್ಸ್ಬೇಕು. ಇದು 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 ಹಾಕ್ತೀನಿ.
ಹ್ಞೂ ಹ್ಞೂ ಸರಿ ಸರಿ
ಚೆನ್ನಾಗಿ ಸ್ವಲ್ಪ ಕಲರ್ ಬಂದಮೇಲೆ ಹಾಕಿಬಿಟ್ಟು ಉಪ್ಪು.
ಸರಿ. ಹಾಂ, ನೀವು ಅಕ್ಕಿ ಹಾಕ್ಕೊಂಡು ಮುಚ್ತೀರಾ?
ಹಾಂ,
ಸರಿ ಸರಿ, ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಮತ್ತು ಬಿಡುವಿನ ವೇಳೆಯಲ್ಲೆಲ್ಲ ಏನು ಮಾಡ್ತೀರಮ್ಮ?
ಅದೇ ಟಿ ವಿ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೇನಾದರೂ ನಮ್ಮದೇನಾದರೂ ಇರುತ್ತಲ್ಲ, ಸೀರೆಗೆ ಕುಚ್ಚು ಕಟ್ಕೊಳೋದು ಮತ್ತು ಟೈಲರಿಂಗ್ ಸ್ವಲ್ಪ ಮನೆಯದೇ ನಮ್ಮದೇ ಎಲ್ಲ ಮಾಡ್ಕೊತೀನಿ.
ಹ್ಞೂ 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 ಓಕೆ. ಹ್ಞೂ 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 ಓ, ಆ ಥರ ಎಲ್ಲ ಈ ಕಸೂತಿ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆಯಾ?
ಹ್ಞೂ ಹಾಂ, ಇದೆ ಇದೆ ನನಗೆ.
Okay okay. ಹ್ಞೂ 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 ಏನು ನೀವು ಮಾಡುವಂಥದ್ದೊಂದು ಸ್ಪೆಷಲ್ ಮನೆಯವ್ರಿಗೆಲ್ಲ ಯಾ ಇಷ್ಟ ಅಂತ ಯಾವುದು ಮಾಡ್ತೀರಾ?
ನಾನು ಒಬ್ಬಟ್ಟು, ಅದ್ರ ಸಾಂಬಾರು, ಒಬ್ಬಟ್ಟು ಸಾರು ತುಂಬ ಇಷ್ಟ ನಮ್ಮಲ್ಲೆಲ್ಲ.
ಒಬ್ಬಟ್ಟು ಮಾಡ್ತೀರಾ? ಹಾಂ ಹಾಂ ಹಾಂ. ಒಬ್ಬಟ್ಟು ಅಂದರೆ ಕಡಲೆಬೇಳೆದಾ?
ಹಾಂ, ತೊಗರಿಬೇಳೆ ಕಡಲೆಬೇಳೆ ಎರಡೂ ಬೇಯಿಸ್ಬಿಟ್ಟು ಮಾಡ್ತೀವಿ.
ಹ್ಞೂ ಹ್ಞೂ ಅದ್ರದ್ದು ಸಾಂಬಾರು ಅಂದರೆ ಅದನ್ನು ಬಸ್ಬಿಟ್ಟು ನೀರಿರುತ್ತಲ್ಲ ಅದರಲ್ಲ?
ಹಾಂ ಹಾಂ, ಅದರ ರಸದಲ್ಲಿ ಸಾಂಬಾರು.
ಓಕೆ, ಅದು ಬರೇ ನೀರಲ್ಲೇ ಮಾಡುವಂಥದ್ದಾ ಅಥವಾ ಕಾಳೇನಾದರೂ ಹಾಕ್ತೀರಾ?
ಹಾಂ, ಇಲ್ಲ ಇಲ್ಲ, ಅದಕ್ಕೇನು ಹಾಕಲ್ಲ.
ಹ್ಞೂ ಹ್ಞೂ
ಮಸಾಲೆ ಇದೆಲ್ಲ ರುಬ್ಬಿ ಹಾಕಿ ಕೊಬ್ಬರಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಹಾಕಿ.
ಓಕೆ ಓಕೆ. ಹ್ಞೂ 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 ಅಂದರೆ ಒಬ್ಬಟ್ಟು ಮಾಡಿದರೆ ಒಬ್ಬಟ್ಟು ಸಾಂಬಾರಂತೂ ಗ್ಯಾರಂಟಿ ಮಾಡಲೇ ಮಾಡೇ ಇಡ್ತೀರಾ?
ಹಾಂ, ಬರಲೇ ಇರಲೇಬೇಕು ಅದು.
ಹಾಂ, ಓಕೆ ಓಕೆ.
ಎರಡು ದಿನ ಊಟ ಮಾಡ್ತಾರೆ ಅದು ಮಾಡಿಬಿಟ್ರೆ, ಚೆನ್ನಾಗಿದೆ ಅಂತ.
ಎರಡು ದಿನ ಇಟ್ಕೊಳ್ಬೋದಾ?
ಹಾಂ
ಹ್ಞೂ ಹ್ಞೂ ಸರಿ ಸರಿ. ಹುರಿದಾಗಿದೆಯಮ್ಮ?
ಹಾಂ, ಅದೇ ಹಾಂ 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 ಆಯಿತು.
ಅಕ್ಕಿದು ಗಮ್ ಅಂತ ಹುರಿದಿದ್ದು ಪರಿಮಳ ಬರ್ತಾ ಇದೆ, ಮುಗ್ದಿದೆ ಅಲ್ವಾ? ಓಕೆ, ಆಫ್ ಮಾಡಿದ್ರಾ?
ಹಾಂ, ಆಫ್ ಮಾಡಿದ್ದೀನಿ.
Okay okay okay. ಈ ಹಾಕ್ತೀರಾ?
ಇದನ್ನು ಹಾಕ್ಬೇಕು ಇವಾಗ. ಹ್ಞೂ, ಸ್ವಲ್ಪ ಇದು ಸಿಮ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಹೊರಗಡೆ ಬಂದುಬಿಡುತ್ತೆ ನೀರು.
ಓಕೆ, ಸಿಮ್ ಮಾಡ್ಕೊತೀರಾ? ಹಾಂ, ಹೌದೌದು, ಸರಿ ಸರಿ.
ಅದಕ್ಕೆ ಸ್ವಲ್ಪ ತಣ್ಣಗಾದರೆ.
ಹ್ಞೂ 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 ನೀವು ಹುರಿದ, ನಾನು ಆಗ ಮಾತಾಡ್ತಾ ಇದ್ವಿ, ಸ್ವಲ್ಪ ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ ಅನ್ನೋ ಉದ್ದೇಶದಲ್ಲಿ ಹುರಿದ್ರಾ ಅಥವಾ ಯಾಕಿದು ಹುರಿಯೋದು?
ಹಾಂ, ಇಲ್ಲ ಹುರಿಬೇಕು, ಇದು ಹುರಿದೇ ಹಾಕೋದು. ಅದಕ್ಕೆ ಬೇಯಿಸಿದ ಅಕ್ಕಿ ಅಂತ ಹೇಳೋದು, ಬೇಯಿಸಿದ ಅಕ್ಕಿ ಅಂತ.
ಓಕೆ, ಬೇಯಿಸ್ದ ಅಕ್ಕಿ ಅಂದರೆ ಹುರಿಲೇಬೇಕು ಕಂಪಲ್ಸರಿ.
ಹಾಂ ಹಾಂ, ಹುರಿಲೇಬೇಕು. ಹ್ಞೂ,
ಓಕೆ ಓಕೆ ಓಕೆ. ಹ್ಞೂ ಹಾಕ್ಕೊಂಬಿಡಿ, ಬಿಸಿ ಇದೆ, ಬಟ್ಟೆ ಬೇಕಾದರೆ ತಗೊಳ್ಳಿ.
ಬಿಸಿ ಇಲ್ಲ ಇಲ್ಲ.
ಹ್ಞೂ ಹ್ಞೂ ಕಾಳುಗಳೆಲ್ಲ ಹಾಕಿರೋದ್ರಿಂದ ಎಲ್ಲ ಕುದೀತಾ ಮೇಲೆ ಬರ್ತಾ ಇದೆ.
ಹಾಂ, ಅದೇ
ಹ್ಞೂ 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 ಹ್ಞೂ
ಸ್ವಲ್ಪ ಉಪ್ಪು ಕೊಡಿ ಇದಕ್ಕೆ.
ಉಪ್ಪು ಹಾಕೋ, ಉಪ್ಪೊಂದು ಹಾಕ್ಕೊಂಬಿಡೋಣ ಅಲ್ಲ. ಇದು ಒಂಥರ ಮೈಲ್ಡ್, ತುಂಬ ಸ್ಪೈಸಿನೂ ಇರಲ್ಲ ಅಂದ್ಕೊತೀನಿ.
ಹ್ಞೂ, ಎಲ್ಲ ಚೆನ್ನಾಗಿ.
ಕಾಳೆಲ್ಲ ಚೆನ್ನಾಗಿ ಹಾಕಿದ್ದೀರಾ, ಸೊ ಒಂಥರ ಮಕ್ಕಳಿಗೆ ಎಲ್ರಿಗೂ ಇಶ್ ಇಷ್ಟ ಆಗತ್ತೆ ಅನ್ಕೊತೀನಿ ಅಲ್ವಾ?
ಮೆಣಸಿನ್ಕಾಯಿ ಕೊಡಿ. ಹಾಂ, ಓ ತುಂಬ ಇಷ್ಟಪಡ್ತಾರೆ ಇದನ್ನು.
ಎಲ್ಲ ಕಾಳುಗಳು ಹಾಕಿದ್ದೀರಾ. ಹೌದಾ?
ಹ್ಞೂ, ಹಾಂ, ತಿಂತಾರೆ, ಚೆನ್ನಾಗಿ ತಿಂತಾರೆ ಇದನ್ನು.
ಮೊಮ್ಮಕ್ಕಳು ತಿಂತಾರಾ ಇದನ್ನು? ಹೌದಾ? ಹ್ಞೂ ಹ್ಞೂ ಹಸಿಮೆಣಸು ಅದನ್ನು ಹಾಗೆ ಡೈರೆಕ್ಟಾಗಿ ಹಾಕ್ಬಿಡ್ತೀರಾ?
ಮೆಣಸಿನ್ಕಾಯಿ ಕೊಡಿ ಸ್ವಲ್ಪ. ಒಂದು ನಾಲ್ಕು ಹಾಕ್ತೀನಿ, ಖಾರ ಹಿಡೀಲಿ ಅಂತ.
ಹ್ಞೂ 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 ಅಂದರೆ ಬಾಯಿಗೆ ಬಂದುಬಿಡಲ್ವಾ? ಹಾಗೆ ಪರವಾಗಿಲ್ಲ, ಎತ್ಕೊಂಡು ತಿಂತಾರೆ.
ಹಾಂ, ಅದೇ ಅದಕ್ಕೆ ಅದಕ್ಕೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿರೋದು.
ಓಕೆ, ಹ್ಞೂ ಮುಚ್ಚಿಬಿಡ್ತೀರಾ?
ಹಾಂ, ಕೊಡಿ ಇದು ಇದು ಇಷ್ಟೇ ಇದ್ರದ್ದು ಕೆಲಸ.
ಓಕೆ, ಇನ್ನೂ ಎಷ್ಟು ವಿಸಿಲ್ ಬೇಕು? ಅದು ಬೇಯಬೇಕಲ್ವಾ?
ಅದು ಕೂಗುತ್ತಾ ಲೂಸ್? ಹಾಂ, ಬೇಯಬೇಕು.
ಬೇಯಬೇಕೆ ಒಂದು ಸ್ವಲ್ಪ ಹೊತ್ತು ಸ ವಿಸಿಲ್ ಎಷ್ಟು ಬೇಕಾಗ್ಬೋ ಬರಬೇಕಾಗ್ಬೋದು?
ನಾವು ಜಾಸ್ತಿ ಮಾಡ್ತೀವಿ ಮನೇಲಿ, ಸ್ವಲ್ಪ ಒಂದೇ ವಿಸಲ್ಲಿ ತೆಗಿತೀವಿ.
ಹ್ಞೂ ಓಕೆ, ಯಾಕಂದರೆ ಆಲ್ರೆಡಿ ಹುರಿದಿರೋದ್ರಿಂದ ಜಾಸ್ತಿ ಸಮಯ ಬೇಡ ಅಂತ ಅನ್ಕೊತೀನಿ.
ಇಲ್ಲಿ ಬೇಡ ಬೇಡ, ಕಾಳೆಲ್ಲ ಸ್ವಲ್ಪ ಬೆಂದಿರುತ್ತೆ.
ಒಂದು ಸ್ವಲ್ಪ ಟೈಮಲ್ಲಿ ಬೇಗ ಆಗಿಬಿಡುತ್ತೆ.
ಹಾಂ ಹಾಂ, ಬೇಗ ಆಗುತ್ತೆ.
ಬೇಸ್ಲಕ್ಕಿನ ನಾವು ಬೇಯಿಸಿದ್ವಿ, ಕುಕ್ಕರ್ ಕೂಗಿ ತಣ್ಣಗಾಗಿದೆ. ಬನ್ನಿ ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ. ಅಮ್ಮ, ಈಗ ತಣ್ಣಗಾಗಿದೆ ಅಲ್ವಾ?
ಹಾಂ, ಆಯಿತು, ಹಾಂ, ರೆಡಿ ಇದೆ ಇವಾಗ.
ಬೇಸ್ಲಕ್ಕಿ ರೆಡಿ ಇದೆ ಅಂತ ಅನ್ಕೊತಾ ಇದ್ದೀನಿ. ಹೌದಾ? ಮುಂದೆ ಏನು ಮಾಡೋಣಮ್ಮ? ನೋಡ್
ಒಗ್ಗರಣೆ ಒಗ್ಗರಣೆಗೆ ಬಾಣಲಿ.
ಒಮ್ಮೆ ನೋಡ್ಕೊತೀರಾ?
ಹಾಂ, ಆಯ್ತು. ಹಾಂ, ನೋಡೋಣ.
ತಣ್ಣಗಾಗಿದೆ ಆದರೆ ಒಮ್ಮೆ ಚೆಕ್ ಮಾಡ್ತೀರಾ?
ಹಾಂ, ಚೆಕ್ ಮಾಡೋಣ.
ಹ್ಞೂ ಓಕೆ, ಒಂದು ಸ್ಪೂನ್ ಕೊಡಲಾ?
ಇಲ್ಲೇ ಇದೆ ಸ್ಪೂನ್ ಇದೆಯಲ್ಲ.
ಆಗಿದೆಯಾ?
ಹ್ಞೂ, ಆಗಿದೆ.
ಹ್ಞೂ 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 ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿದೆ.
ಹಾಂ
ನೀವು ಯಾಕೆ ಆಗ ಉದ್ರುದ್ರು ಅಂತ ಮಾತಾಡುವಾಗ ಚೆನ್ನಾಗಿ ಉದ್ರುದ್ರಾಗ್ಬಿಟ್ಟಿದೆ, ಇಲ್ದಿದ್ರೆ ಬೆಂದು ಅಂಟ್ತಾ ಇತ್ತು.
ಹಾಂ, ಕಲ್ಸ್ ಅಂಟ ಇಲ್ಲ, ಇದು ಅಂಟೋದಿಲ್ಲ. ಈ ಥರ ಹುರಿದ್ರೆ ಅಂಟೋದಿಲ್ಲ, ಅದಕ್ಕೋಸ್ಕರನೇ ಹುರಿಯೋದು.
ಹಾಂ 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 ಹ್ಞೂ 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 ಓಕೆ ಓಕೆ, ಚೆನ್ನಾಗಿರುತ್ತೆ.
ಅದು ಹುರಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ. ಹಾಂ
ಹ್ಞೂ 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 ಬಿಡೋಣ, ಮುಚ್ಚಿ ಬಿಸಿನೇ ಇರುತ್ತಲ್ವಾ, ಇಟ್ಬಿಡೋಣ.
ಹಾಂ, ಬಿಸಿನೇ ಇರಲಿ.
ಮುಂದೆ ಏನು ಮಾಡ್ತೀರಮ್ಮ?
ಅದೇ ಒಗ್ಗರಣೆ ಹಾಕ್ಬೇಕು ಅದಕ್ಕೆ.
ಒಗ್ಗರಣೆನಾ?
ಹಾಂ ಹಾಂ, ಎಣ್ಣೆ ಕೊಡಿ.
ಓಕೆ, ಎಣ್ಣೆ ಕೊಡ್ಲಾ?
ಸ್ಟವ್ ಹಚ್ಚುತ್ತೀನಿ.
ಓಕೆ ಓಕೆ, ಎಷ್ಟು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಸಾಕಾ?
ಹಾಂ, ಸ್ವಲ್ಪನೇ ಸಾಕು.
ಹ್ಞೂ ಹ್ಞೂ ಸೊ ಎಣ್ಣೆ ಎಲ್ಲ ತುಂಬ ಜಾಸ್ತಿ ಇಲ್ಲ, ಎಲ್ಲ ಒಳ್ಳೊಳ್ಳೆ ಅಂಶನೇ ಇದೆ ಅಲ್ವಾ?
ಹಾಂ ಹಾಂ, ಅದೇ
ಎಣ್ಣೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಹಾಕುವಷ್ಟು. ಹ್ಞೂ
ಅದೇ ಈರುಳ್ಳಿ ಇದು ಬೇಯಷ್ಟಾದರೆ ಸಾಕು.
ಹ್ಞೂ ಹ್ಞೂ ಸರಿ.
ಸಾಸಿವೆ ಕೊಡಿ.
ಸಾಸಿವೆ ಜೀರಿಗೆ ಹಾಕ್ತೀರಾ?
ಹಾಂ
ಸ್ವಲ್ಪ ಬಿಸಿ ಆಗಬೇಕು ಅನ್ಸುತ್ತಲ್ವ ಎಣ್ಣೆ?
ಹಾಂ, ಬಿಸಿ ಆಗಬೇಕು. ಹ್ಞೂ
ಹ್ಞೂ ಹ್ಞೂ ಮತ್ತು ಇವಾಗ ಕಸೂತಿ ಎಲ್ಲ ಬಿಟ್ಟು ಬೇರೆ ಇನ್ನೇನು ಮಾಡ್ತೀರಮ್ಮ ಮನೆಯಲ್ಲಿ? ಇನ್ಯಾವ ಥರ ನೀವು ಅಡುಗೆ ಎಲ್ಲ ನೀವೇ ಮಾಡೋವಂಥದ್ದು ಅಥವಾ ಮ ಸೊಸೆ ಇದ್ದಾರೆ ಅವರು ಮಾಡ್ತಾರಾ?
ಹಾಂ, ಸೊಸೆ ಮಕ್ಕಳು ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರು ಇಲ್ಲದೆ ಇರುವ ಅವರು ಸಂಜೆ ಟೈಮ್ ನಾನು ಮಾಡ್ತೀನಿ.
ಹಾಂ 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 ಓಕೆ ಓಕೆ. ನಿಮ್ಮ ಎಲ್ಲ ಹೇಳ್ಕೊಟ್ಟಿದ್ದೀರಾ ನೀವ್ಯಾ? ಅಂದರೆ ಸಂಪ್ರದಾಯದ ಅಡುಗೆನಾ ಅಥವಾ ಬೇರೆದು ಮಾಡ್ತೀರಾ?
ಸಮ್ ಹಾಂ, ಹೊಸ ಹೊಸ ಸ್ಟೈಲೆಲ್ಲ ಮಾಡ್ತೀವಿ.
ಹೊಸ ಹೊಸ ಸ್ಟೈಲ್ ಇದು ಮಾಡ್ತೀರಾ?
ಹ್ಞೂ, ಇವಾಗ ಮಕ್ಕಳು ಕೇಳಲ್ವಲ್ಲ ಅವರಿಗೆ.
ಹೊಸ ರುಚಿಗಳು? ನಾ ಹೌದೌದು, ಈಗಿನವ್ರಿಗೆ ಸ್ವಲ್ಪ ಎರಡು ದಿನ ಸೇಮ್ ಮಾಡಿದ ತಕ್ಷಣ ಅಯ್ಯೋ ನನಗೆ ಇನ್ನೊಂದು ಬೇಕು, ಆ ಥರದ್ದು ಬೇಕು, ಬೇರೆ ಬೇರೆ ವೆರೈಟಿ ಎಲ್ಲ ನಾರ್ತ್ ಇಂಡಿಯನ್ನು ಆ ಥರನೂ ಎಲ್ಲ ಮಾಡ್ತೀರಾ?
ಹಾಂ ಹಾಂ, ಬೇಕು, ಅದೇ ಅನಿಸುತ್ತೆ. ಹ್ಞೂ, ಹಾಂ, ಮಾಡ್ತೀವಿ.
ಎಲ್ಲ ಕಲ್ತಿದ್ದೀರಾ, ಆಸಕ್ತಿ ಇದೆ.
ಹಾಂ
ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಮಾಡ್ತೀರಾ? ಏನಾದರೂ ಹೊರಗಡೆ ಎಲ್ಲ ಹೋಗ್ತೀರಾ ಯಾವುದಾದ್ರೂ ಸಂಘ ಸಂಸ್ಥೆ ಆ ಥರ ಎಲ್ಲ?
ಹಾಂ, ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅದೇ ಇಲ್ಲಿ ನಮ್ಮ ಮನೆ ಹತ್ರನೇ ಅದೇ ಬಸವ ಸದನ ಅಂತ ಇದೆ.
ಹ್ಞೂ ಹ್ಞೂ
ಅಲ್ಲಿ ಸೋಮವಾರ ಇದು ಭಜನೆ ಎಲ್ಲ ಇರುತ್ತೆ, ಅಲ್ಲಿಗೆ ಹೋಗ್ತೀವಿ.
ಜೀರಿಗೆ ಹಾಕ್ಕೊಂತೀರಾ? ಹ್ಞೂ ಹ್ಞೂ ಓಕೆ
ಜೀರಿಗೆ ಹಾಕಿದ್ದೀನಿ. ಆವಾಗ ಮೆಣಸಿನ್ಕಾಯಿ ಕೊಡಿ, ಒಂದೆರಡು ಸಾಕು.
ಓಕೆ, ಆಲ್ರೆಡಿ ಹಾಕಾಗಿದೆ.
ಯಾಕೆಂದರೆ ಅದು ಅಲ್ಲಿ ಇದಕ್ಕೆ ಬೇರೆ ಹಾಕಿದ್ದೀವಲ್ಲ, ಹಾಕಿದೆ, ಅದರಿಂದ ಒಂದೆರಡು ಸಾಕು.
ಹೌದೌದು. ಹ್ಞೂ ಹ್ಞೂ ಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಳಿ.
ಹಾಂ, ಈರುಳ್ಳಿ ಕೊಡಿ.
ಸ್ವಲ್ಪ ಸಣ್ಣಗೆ ಮಾಡ್ಕೊಂಬಿಡಿ. ಹಸಿಮೆಣಸು ಹಾಗೇನೆ ಹಾಕಿದ ತಕ್ಷಣ ಸಾಕಾ ಈರುಳ್ಳಿ?
ಹ್ಞೂ ಹಾಂ, ಈರುಳ್ಳಿ ಸಾಕು. ಕರ್ಬೇವಿನ ಸೊಪ್ಪು ಕೊಡಿ,
ಹ್ಞೂ ತಗೊಳ್ಳಿ ಅಮ್ಮ. ಕರ್ಬೇವು.
ಬೆಳ್ಳುಳ್ಳಿ ಕೊಡಿ.
ಹ್ಞೂ ಓಕೆ. ನಿಮ್ಮದು ಸ್ವಂತ ಊರು ಯಾವುದಮ್ಮ?
ನಮ್ಮದು ಸ್ವಂತ ಊರು ಚಿಕ್ಕಮಗಳೂರು.
ಹಾಂ ಹಾಂ ಹಾಂ. ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾವು ಬೆಂಗಳೂರಿಗೆ ಬಂದು ಒಂದು ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ. ಓಕೆ. ಸೊ ಬಸವ ಸಮಿತಿ ಅಂತ ಹೇಳಿದರೆ ಅಲ್ಲಿಗೆಲ್ಲ ಹೋಗ್ತೀರಾ?
ಹಾಂ, ಅಲ್ಲಿ ನಮ್ಮೂರಲ್ಲಿ ಮಠ ಇದೆ, ಬಸವ ಮಂದಿರ ಅಂತ ಮಠ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜಯಬಸವಾನಂದ ಸ್ವಾಮೀಜಿ ಅಂತ ಸ್ವಾಮೀಜಿಗಳಿದ್ದಾರೆ.
ಓಕೆ
ಹ್ಞೂ, ಅಲ್ಲಿ ಹೋಗ್ತಾಯಿದ್ವು ನಾವು ವಚನ ಅವೆಲ್ಲ ಚಿಕ್ಕ ಮಕ್ಕಳಿಂದನೂ ನಾವು ವಚನ ಹೋಗ್ತಾಯಿದ್ವು.
ಓಕೆ ಓಕೆ. ಹಾಂ, ನಿಮ್ಮ ತಂದೆ ತಾಯಿ ಎಲ್ಲರೂ ಅಂದರೆ ಕುಟುಂಬನೇ ಆ ಥರ ಎಲ್ಲ ಹೋಗ್ತಾ ಇದ್ರು ಚಿಕ್ಕವರಿಂದನೂ ಅಲ್ಲಿಗೆ ಹೋಗಿ ಒಂದು ಅಭ್ಯಾಸ ಇದೆ.
ಹಾಂ ಹಾಂ ಹಾಂ, ಚಿಕ್ಕವರಿಂದನೂ ಹಾಂ ಅಭ್ಯಾಸ ಇದೆ ನಮಗೆ.
ಹ್ಞೂ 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 ಹ್ಞೂ
ಆದರೆ ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ನಮ್ಗೆ ಅಷ್ಟು ಇದಾಗಲಿಲ್ಲ, ಇಲ್ಲಿ ಯಾರೂ ಅಷ್ಟು ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ. ಓಕೆ.
ಇವಾಗ ಮೊನ್ನೆ ಮೊನ್ನೆ ಗೊತ್ತಾಯಿತು, ಹಾಗಾಗಿ ಗೊತ್ತಾಯ್ತು.
ಹ್ಞೂ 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 ಹೌದು, ಸ್ವಲ್ಪ ಒಂದು ಹೊಸ ಊರಿಗೆ ಬಂದಾಗ ಸ್ವಲ್ಪ ವರ್ಷ ಬೇಕಾಗತ್ತೆ ಏನೇ ಏನು ಅಂತ ತಿಳ್ಕೊಳಕ್ಕೆ.
ಹಾಂ
ಸೊ ಊರಿಗೆ ಹೋದಾಗ ಹೋಗ್ತೀರಾ ಬಸವ ಸಮಿತಿಗೆಲ್ಲ?
ಹಾಂ, ಊರಿಗೆ ಹೋದಾಗ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜಯಂತಿ ಎಲ್ಲ ಆಗುತ್ತೆ ಫೆಬ್ರವರಿ ಟೈಮಲ್ಲಿ ಜಯಂತಿ ಇರುತ್ತೆ.
ಹ್ಞೂ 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 ಏನು ಬೇಕಮ್ಮ?
ಇದು ತೆಂಗಿನಕಾಯಿ ಕೊಡಿ ಸರ್.
ತೆಂಗಿನಕಾಯಿ ಒಂದು ಹಾಕಿಲ್ಲ, ಮತ್ತೆಲ್ಲ ಹಾಕಿದ್ದೀರಾ? ಹಸಿ ತೆಂಗಿನಕಾಯಿ.
ಹಾಂ
ಬೇರೆ ಇನ್ನು ಯಾವುದೆಲ್ಲ ಕಾರ್ಯಕ್ರಮಗಳಲ್ಲಿ ಜಯಂತಿ ಮಾಡ್ತೀರಾ ಮತ್ತು ವಚನಗಳನ್ನೆಲ್ಲ ಹೇಳ್ತಾ ಇರ್ತೀರಾ?
ಹಾಂ, ವಚನಗಳನ್ನೆಲ್ಲ ಹೇಳ್ತಾ ಇರ್ತೀವಿ.
ಹ್ಞೂ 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 ಇನ್ನೇನು ಬೇಕು?
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಲಾಸ್ಟಿಗೆ ಹಾಕಿದರೆ ಮುಗೀತು ಅಂತ ಅಲ್ವಾ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಬೆಳಿಗ್ಗೆ ಒಂದು ಸತಿ ಬೇಯ್ಸಕ್ಕೆ ಇಟ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಬೇಗ ಆಗಿಬಿಡುತ್ತೆ.
ಹ್ಞೂ ಆಗ ಆಗೋಯ್ತು. ಹ್ಞೂ
ಕುಕ್ಕರನ್ನು ಇಟ್ಟು ಮತ್ತು ಬೇರೆ ಕೆಲಸ ಎಲ್ಲ ಮುಗಿಸುವಾಗ ರೆಡಿ ಇರುತ್ತಲ್ವಾ?
ಹಾಂ, ಆಗುತ್ತೆ ಇದು. ಹಾಂ
ಹ್ಞೂ ಹ್ಞೂ ಮೇಯ್ನಾಗಿ ಕುಕ್ಕರ್ ಕೂಲ್ ಆಗಬೇಕು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಅದಕ್ಕೆ ಬೇಕು.
ಹಾಂ ಹಾಂ, ಇದು ಒಂದು ಅರ್ಧ ಗಂಟೆ ಒಳಗೆ ಆಗೋಗ್ಬಿಡುತ್ತೆ.
ಹ್ಞೂ ಆಗಿಬಿಡುತ್ತೆ. ಹೌದೌದು. ಮತ್ತು ಎಷ್ಟೊಂದು ನೀವು ಕಾಳುಗಳು ಹಾಕಿದ್ದೀರಾ, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು, ದೊಡ್ಡವ್ರಿಗೂ ಬೇಕಾಗತ್ತೆ.
ಹಾಂ, ಪೌಷ್ಟಿಕಾಂಶ ಇದೆ.
ಎಲ್ಲ ಬೇರೆ ಏನೇನೋ ರೆಡಿಮೇಡು ನೂಡಲ್ಸು ಅದು ಇದು ಕೊಡೋದ್ಕಿಂತ ಇಂಥದ್ದೆಲ್ಲ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ.
ಹಾಂ, ಅದೇ ಅದೇ, ಚೆನ್ನಾಗಿ ತಿಂತಾರೆ ಮಕ್ಕಳು.
ಹ್ಞೂ ಹ್ಞೂ ಯಾವುದಾದ್ರೂ ಏನು ಏನು ಕೊಡೋದು ಅಂತ ಯೋಚನೆ ಆಗ್ತಾ ಇರುತ್ತೆ ತಂದೆ ತಾಯಂದ್ರಿಗೆ.
ಹ್ಞೂ,
ಇಂಥದ್ದೆಲ್ಲ ಮಾಡಿದರೆ ನೋಡಿ ಅದ್ರಲ್ಲಿ ನಾಲ್ಕೈದು ವೆರೈಟಿದು ಕಾಳು ಹೋಗುತ್ತೆ ಮಕ್ಕಳಿಗೆ.
ಮಕ್ಕಳು ಕಾಳು ತಿನ್ನೋದಿಲ್ಲ ಸ್ವಲ್ಪ.
ಹ್ಞೂ ಹೌದು ಹೌದು.
ಇದು ಇದಾಯಿತು, ಆಫ್ ಮಾಡ್ತೀನಿ.
ಆಫ್ ಮಾಡ್ತೀರಾ? ಹ್ಞೂ ಹ್ಞೂ ಓಕೆ, ಕೊಡಿ. ನೀವು ಹೇಗೆ ಬಾಣಲೆಗೆ ಹಾಕ್ಬಿಡ್ತೀರಾ?
ನಾವು
ಬಾಣಲೆಗೆ ಹಾಕ್ಕೊಂಬಿಡಿ, ಆಗತ್ತಾ? ಸೌಟ್ ಬೇಕಾ? ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ, ಚೆನ್ನಾಗಿ ಬೆಂದಿದೆ, ಉದುರುದ್ರು ಆಗಿದೆ. ಆಯ್ತಲ್ಲ? ಸೊ ಆಲ್ಮೋಸ್ಟ್ ಎಲ್ಲ ಆಯ್ತಲ್ಲ? ಉಪ್ಪು ಹಾಕಿದ್ದೀರಾ, ಎಲ್ಲ ರೆಡಿ ಇದೆ.
ಹಾಂ, ಎಲ್ಲ ಆಗಿದೆ. ಹಾಂ, ರೆಡಿ ಇದೆ.
ಓಕೆ, ಈಗ ಸ್ವಲ್ಪ ಸಮಯ ಇದೆ. ನೀವು ಹೇಳಿದ್ರಲ್ಲ ವಚನ ಹೇಳ್ತೀನಿ ಅಂತ, ಅಂದರೆ ಅಲ್ಲೆಲ್ಲ ಹೋಗಿ ಕಲ್ತಿದ್ದೀನಿ, ಅದೇ ಕುಟುಂಬದಿಂದ ಬಂದಿರೋದು ಅಂತ.
ಹ್ಞೂ,
ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಸಣ್ಣ ವಚನ ಹೇಳ್ತೀರಮ್ಮ?
ಹೌದು, ಹ್ಞೂ, ಆಯಿತು.
ಹೇಳಿ.
ಸರಿ, ನಮಗೆ ರಾಗ ಏನು ಬರಲ್ಲ.
ಹಾಂ, ಪರವಾಗಿಲ್ಲ. ವಚನದಲ್ಲಿ ಅರ್ಥ ಪ್ರಾಮುಖ್ಯತೆ ಅಲ್ವಾ, ರಾಗಕ್ಕಿಂತ.
ಹಾಂ.
ಪರವಾಗಿಲ್ಲ, ಹೇಳಿ ಅಮ್ಮ.
ಮಡಿಕೆಯ ಮಾಡುವೊಡೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವೊಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವೊಡೆ ಹೊನ್ನೆ ಮೊದಲು, ತೊಡಿಗೆಯ ಮಾಡುವೊಡೆ ಹೊನ್ನೆ ಮೊದಲು, ಶಿವಪಥವರಿವೊಡೆ ಶಿವಪಥವರಿವೊಡೆ ಗುರುಪಥವೇ ಮೊದಲು, ಶಿವಪಥವರಿವೊಡೆ ಗುರುಪಥವೇ ಮೊದಲು, ನಮ್ಮ ಲಿಂಗ ದೇವರ ನರಿವೊಡೆ, ಸಂಗನ ಶರಣರ ಸಂಗವೇ ಮೊದಲು, ಸಂಗನ ಶರಣರ ಸಂಗವೇ ಮೊದಲು, ಸಂಗನ ಶರಣರ ಸ ಸಂಗವೇ ಮೊದಲು ಮೊದಲು.
ಚೆನ್ನಾಗಿ ಹೇಳಿದ್ರಿ ಅಮ್ಮ. ರಾಗಕ್ಕಿಂತ ನಾನು ಆವಾಗ ಹೇಳ್ದಾಗೆ ಅದರಲ್ಲಿ ಎಷ್ಟೊಂದು ಒಂದೊಂದು ನೋಡು ಅರ್ಥಗರ್ಭಿತವಾಗಿರುತ್ತೆ, ನಮಗೆ ಜೀವನಕ್ಕೆ ಬೇಕಾಗಿದ್ದ ಒಂದು ಅರ್ಥ ಇರುತ್ತೆ. ಅದನ್ನೆಲ್ಲ ನೀವು ಕಲ್ತಿದ್ದೀರಲ್ಲ, ಅದು ತುಂಬ ಮುಖ್ಯ ಆಗಿದೆಯಾ ಅದು?
ಹಾಂ,
ಓಕೆ, ಅದು ರೆಡಿ ಇದೆ. ಅದನ್ನು ರುಚಿ ನೋಡೋಕ್ಕಿಂತ ಮುಂಚೆ ನಾನು ಇಲ್ಲಿ ನೋಡಿದೆ, ಇವಾಗ ಏನೋ ಒಂದು ಏನದು ಹಣ್ಣು ತೊಗೊಂಬಂದಿದ್ದೀರಾ, ಪೈನಾಪಲ್ ಎಲ್ಲ ತಂದಿದ್ದೀರಾ, ಇನ್ನೇನು ಮಾಡ್ತಾ ಇದ್ದೀರಾ?
ಅದು ಪೈನಾಪಲ್ದು ಜಿಲೇಬಿ ಅಂತ.
ಪೈನಾಪಲ್ ಜಿಲೇಬಿ, ಒಂದು ಖಾರ ಒಂದು ಸ್ವೀಟು.
ಜಿಲೇಬಿ, ಹಾಂ, ಒಂದು ಸ್ವೀಟ್. ಹಾಂ
ಓಕೆ, ಅದು ರೆಡಿ ಇದೆ. ಇದನ್ನು ನಾವು ಶುರು ಮಾಡೋಣ.
ಹಾಂ
ಸ್ವಲ್ಪ ಅದೊಂದು ಸ್ವಲ್ಪ ಮುಚ್ಚಿ ಇಟ್ಬಿಡ್ತೀರಾ, ಆಮೇಲೆ ಒಟ್ಟಿಗೆ ರುಚಿ ನೋಡೋಣ ಅಲ್ವಾ?
ಹಾಂ ಮುಚ್ಚಿ. ಹಾಂ,
ಓಕೆ ಅಮ್ಮ, ಈಗ ಖಾರ ಮಾಡಿ ಇಟ್ಟಿದ್ದೀರಾ, ರುಚಿ ನೋಡೋಣ ಆಮೇಲೆ. ಸೊ ಏನು ಸ್ವೀಟ್ ಮಾಡ್ತಾ ಇದ್ದೀರಾ?
ಸ್ವೀಟು ಇದು ಅನಾನಸ್ಸು ಜಿಲೇಬಿ ಅಂತ.
ಅನ ಪೈನಾಪಲ್ ಅನಾನಸ್ಸು.
ಇದು ಪೈನಾಪಲ್ ಜಿಲೇಬಿ. ಹಾಂ, ಅನಾನಸ್ ಜಿಲೇಬಿ ಅಂತ.
ಓಕೆ, ಅನಾನಸ್ ಜಿಲೇಬಿನಾ?
ಹಾಂ,
ಓಕೆ ಓಕೆ, ಎಲ್ಲಿ ಕಲ್ತ್ರಿ ನೀವು ಇದನ್ನು?
ಇದು ಅದೇ ಎಲ್ಲ ಹಿಂಗೆ ಹೊರಗಡೆ ಹೋದಾಗ ತಿಂದು ನೋಡಿದ್ದು ಮಾಡ್ಬೇಕು.
ಹಾಂ, ಎಲ್ಲೆಲ್ಲಿ ಯಾವುದ್ಯಾವುದು ಹೊಸ ರುಚಿ ಇಷ್ಟ ಆದರೆ ಅದ್ರ ರೆಸಿಪಿ ಕ ತಗೊಂಬಂದ್ಬಿಡ್ತೀರಾ?
ಹಾಂ ಹಾಂ, ಕಲ್ತು ತಂದುಬಿಡ್ತೀನಿ ನಾನು. ಎಲ್ಲೋದರೂ ಅಷ್ಟೇ, ಎಲ್ಲಾದರೂ ಹೊಸದಾಗಿ ಕಾಣಿಸಿದ್ದನ್ನು ಅದನ್ನು ಮತ್ತೆ ಮನೆಗೆ ಬಂದು ಮಾಡ್ತೀನಿ ನಾನು.
ಓಕೆ, ಇಷ್ಟ ಆದರೆ ಮನೆಗೆ ಮಾಡಿ ಎಲ್ರಿಗೂ ಬಡಿಸ್ತೀರಾ.
ಹಾಂ, ಬಡಿಸ್ತೀನಿ.
ಓಕೆ, ಇವತ್ತು ಖಾನಾವಳಿಯಲ್ಲಿ ಬಡಿಸ್ತಾ ಇದ್ದೀರಾ ಮಾಡಿ.
ಹಾಂ,
ಓಕೆ ಸರಿ, ಹಾಗಾದರೆ ಏನೆಲ್ಲ ಬೇಕಿದಕ್ಕೆ?
ಸಕ್ಕರೆ ಮತ್ತು ಇದು ಮೈದಾ ಮತ್ತು ಮೊಸರು ಹಾಕಿ ಕಲಸಿರೋದು ಇದು.
ಓಕೆ, ಹ್ಞೂ ಹ್ಞೂ ಓಕೆ,
ಇದು ಪೈನಾಪಲ್ ಪೀಸು. ಇದು ಅದಕ್ಕೆ ಕೇಸರಿ
ಕೇಸರಿ ಏನದು ಕಲರಿಂಗ್ ಪೌಡರ್ ತಂದಿರಾ?
ಕಲ್ಲರಿ ಕಲ್ಲರಿಗೋಸ್ಕರ ಕಲರ್ ಪೌಡರ್.
ಓಕೆ, ಇದು ಮೈದಾ ಮತ್ತು ಯಾವ ಅಂದರೆ ಪ್ರಪೋರ್ಷನೇಟ್ ಅಲ್ಲಿ ಮಾಡಿದ್ದೀರಾ?
ಇದು ಅದು ದೋಸೆ ಹಿಟ್ಟಿನ ಅದಕ್ಕೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಮೊಸರು ಒಂದು ನೈಟೇ ಕಲಸಿಟ್ಬಿಟ್ಟಿದ್ದೀನಿ.
ಓಕೆ.
ನೈಟೇ ಕಲಸಬೇಕು.
ಓ, ಒಂದು ಒಂದು ನೈಟ್ ಬಿಡ್ ಬಿಡಬೇಕು ಕಲಸಿ.
ಹಾಂ, ಬಿಡಬೇಕು. ಹಾಂ, ಮೊಸರು ಹಾಂ ಮುಚ್ಚಿಟ್ಟರೆ ಹಾಂ ಯೂಸ್ ಮಾಡ್ಬೋದು.
ಮೈದಾಕ್ಕೆ ಸ್ವಲ್ಪ ದೋಸೆ ಹಿಟ್ಟು ಥರ ಮಾಡಿ ಒಂದು ಮುಚ್ಚಿಟ್ಬಿಟ್ರೆ ಬೆಳಿಗ್ಗೆ ಯೂಸ್ ಮಾಡ್ಬೋದು. ಸ್ವಲ್ಪ ಹುಳಿ ಬರಬೇಕಾ?
ಹಾಂ, ಸ್ವಲ್ಪ ಹುಳಿ ಹುಳಿ ಇರಬೇಕು.
ಓಕೆ ಓಕೆ, ಸರಿ ಸರಿ.
ಆಮೇಲೆ ಅದೇ ಇದು ಪಾಕ ಮಾಡೋಕ್ಕೆ ಸಕ್ಕರೆ, ಇದು ಕಲ್ಲರ್ಗೆ ಕಲರ್.
ಓಕೆ ಓಕೆ, ತುಂಬ ಕಡಿಮೆ, ಬೇಗ ಬೇಗ ಆಗ್ಬಿಡುತ್ತಾ?
ಹಾಂ, ಬೇಗ. ಹಾಂ, ದಿಢೀರ್ ಸ್ವೀಟು
ದಿಢೀರಂತ ಸ್ವೀಟ್ ರೆಡಿ ಆಗತ್ತಾ? ಓಕೆ ಓಕೆ.
ಆವಾಗಲೇ ಕಲಸಿ ಮಾಡ್ಬೋದು.
ಹ್ಞೂ ಹ್ಞೂ.
ಟೈಮ್ ಇದ್ದರೆ ನಾಳೆ ಮಾಡೋದು ಅನ್ನುವಾಗಾದರೆ ಇವತ್ತೇ ಕಲಸಿ ಇಡ್ಬೋದು.
ಓಕೆ, ಇಮಿಡಿಯೇಟಾಗಿ ಮಾಡಿದರೂ ಆಗತ್ತಾ?
ಹಾಂ, ಆಗತ್ತೆ ಆಗತ್ತೆ.
ಏನೋ ಇವಾಗ ಸಾಯಂಕಾಲ ಒಂದು ಸ್ವೀಟ್ ಬೇಕು ಅಂದರೆ ಕಲಿಸ್ಬಿಟ್ಟು ಮಾಡ್ಬೋದು.
ಹಾಂ, ಮಾಡ್ಬೋದು.
ಆದರೆ ಸ್ವಲ್ಪ ರುಚಿ ಜಾಸ್ತಿ ಬರೋದಕ್ಕೆ ಪ್ರೀವಿಯಸ್ ನೈಟ್ ಇಡಬೇಕು.
ಹಾಂ, ಅದೇ. ಹ್ಞೂ, ಹಾಂ, ಮಾಡೋಣ.
ಸರಿ, ಶುರು ಮಾಡೋಣಲ್ಲ. ಏನು ಬೇಕಮ್ಮ ನಿಮಗೆ?
ನನಗೆ ಒಂದು ಪ ಇದು ಪಾತ್ರೆ ಕೊಡಿ, ಇದು ಸಕ್ಕರೆ ಪಾಕ ಮಾಡೋದಕ್ಕೆ.
ಪಾಕ ಮಾಡೋದಕ್ಕೆ ನೀರೆಷ್ಟು ಹಾಕೋ? ನೀವು ಪಾಕಕ್ಕೆ ನೀರು?
ನೀರು ಇಲ್ಲ, ಸಕ್ಕರೆ ಹಾಕಿಬಿಟ್ಟು ಅದ್ರ ಮುಳುಗಷ್ಟು ನೀರು ಹಾಕಿದರೆ.
ಹೌದಾ, ಒಲೆ ಹಚ್ಕೊತೀರಾ?
ಹ್ಞೂ,
ಸೊ ಎಲ್ಲ ಒಂದೊಂದು ಕಪ್ಪು ಅಂದಾಜಿಗೆ ಅಲ್ವಾ?
ಹಾಂ
ಇದೊಂದು ಕಪ್ಪು, ಹಣ್ಣು ಒಂದು ಕಪ್ಪು.
ಹಾಂ, ನೀರು ಕೊಡಿ, ಇದು ಸಕ್ಕರೆ ಕೊಡಿ.
ಓಕೆ, ಸಕ್ಕರೆ ಹಾಕ್ಕೊಂಬಿಡಿ.
ಹ್ಞೂ, ನೀರು ಕೊಡಿ.
ನೀರು, ಸೊ ನೀರಿನ ಅಳತೆ ಅಂದರೆ ನೀವು ಹೇಳೋದು ಸಕ್ಕರೆ ಮುಳುಗುವಷ್ಟು.
ಹಾಂ, ಸಕ್ಕರೆ ಮುಳುಗಷ್ಟು
ಹಾಂ, ಈಚೆಯಿಂದ ಹಾಕ್ಕೊಂಬಿಡಿ,
ಒಂದು ಸ್ಪೂನ್ ಕೊಡಿ ಸ್ವಲ್ಪ.
ಪರವಾಗಿಲ್ವಾ?
ಹ್ಞೂ,
ಇದು ಪಾಕ ಯಾವ ಅಂದರೆ ಗಟ್ಟಿ ಪಾಕನ ಅಥವಾ ತೆಳು ಪಾಕನ?
ಸ್ವಲ್ಪ ಗಟ್ಟಿನೇ ಇರಬೇಕು ಪಾಕ ಇದಕ್ಕೆ.
ಅಂದರೆ ಈಗ ಜಾಮೂನ್ಗೆಲ್ಲ ಮಾಡ್ತೀವಲ್ಲ.
ಹಾಂ, ಅದು ಅದು ತೆಳುವಾಗಿರುತ್ತೆ. ಇದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಗಟ್ಟಿ ಪಾಕ ಬೇಕು.
ಹ್ಞೂ ಹ್ಞೂ ಹ್ಞೂ. ಓ, ಇದು ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕಾಗತ್ತೆ.
ಹಾಂ, ಗಟ್ಟಿ.
ಓಕೆ ಓಕೆ, ಸ್ವಲ್ಪ ಟೈಮ್ ಬೇಕಾದ್ ಮಾಡೋದಕ್ಕೆ.
ಇಲ್ಲ, ಅಷ್ಟು ಅಷ್ಟೇನು ಟೈಮ್ ಬೇಕಾಗಲ್ಲ ಇದು.
ಹ್ಞೂ ಹ್ಞೂ ಹ್ಞೂ. ಆ ಪಾಕ ಆಗಿದೆಯಾ?
ಹಾಂ, ಪಾಕ ಆಯಿತು.
ಓಕೆ, ಇನ್ನೇನು ಬೇಕು?
ಇನ್ನು ಬಾಣಲಿ ಕೊಡಿ ಈ ಕಡೆ.
ಓಕೆ.
ಇದಕ್ಕೆ ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ ಹ್ಞೂ. ಎಣ್ಣೆ ಕರಿಯೋದಕ್ಕೆ ಅದು ಅಲ್ಲಿ ಪಾಕ ಆಗ್ತಾ ಇರಲಿನಾ?
ಹಾಂ, ಇದು ಕರಿಯೋದಕ್ಕೆ ಎಣ್ಣೆ. ಹಾಂ, ಪಾಕ ಆಗ್ತಾ ಇರಲಿ ಅದು.
ಓಕೆ ಓಕೆ, ಈಚೆಯಿಂದ ಹಾಕ್ಬಿಡಿ ಸ್ವಲ್ಪ. ಇದು ಅಂದರೆ ಡೀಪ್ ಫ್ರೈನೇ ಮಾಡೋದಲ್ವಾ?
ಹಾಂ,
ಎಣ್ಣೆ ಜಾಸ್ತಿ ಬೇಕು. ಹ್ಞೂ ಹ್ಞೂ.
ಅದು ಮುಳುಗಬೇಕಲ್ಲ, ಮುಳುಗಷ್ಟು ಎಣ್ಣೆ ಹಾಕಿದರೆ ಹಾಂ ಹಾಕಬೇಕಾಗುತ್ತೆ.
ಹೌದೌದು, ಜಾಸ್ತಿ ಹಾಕಬೇಕಾಗತ್ತೆ. ಹ್ಞೂ ಹ್ಞೂ ಹ್ಞೂ. ಇನ್ನೇನು ಸ್ವೀಟ್ಸ್ ಮಾಡ್ತೀರಾ ಮನೇಲಿ?
ಮನೆಯಲ್ಲಿ ನಾವು ಬಾದಾಮಿ ಪೂರಿ ಮಾಡ್ತೀವಿ, ಆಮೇಲೆ ಚಿರೋಟಿ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ, ಎಲ್ಲ ಒಂಥರ ಕಾಂಪ್ಲಿಕೇಟೆಡ್ ತಿಂಡಿಗಳು ಎಲ್ಲ ಮಾಡ್ತೀರಾ?
ಹ್ಞೂ ಹ್ಞೂ.
ಯಾಕಂದರೆ ಚಿರೋಟಿ ಅಂದರೆ ಸ್ವಲ್ಪ ಕಷ್ಟ ಅಂತ ಎಲ್ರಿಗೂ ಬಂದಿರುತ್ತೆ.
ಹಾಂ ಹಾಂ, ಮಾಡ್ತೀವಿ ನಾವು.
ಮಾಡ್ತೀರಾ ಮನೇಲೆ? ಬಾದಾಮಿ ಪೂರಿ ಅಂದರೆ ಯಾವುದ್ರಲ್ಲಿ ಮಾಡೋದು?
ಅದು ಇದೇ ಥರ ಪಾಕ ಮಾಡಿ.
ಹ್ಞೂ ಹ್ಞೂ. ಬಾದಾಮ್ ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಅದು ಅದೇನೋ ಹೆಸರು ಬಂದುಬಿಟ್ಟಿದೆ ಆ ಥರ.
ಆ ಥರ? ಓ, ಬಾದಾಮ್ ಇಲ್ಲದೆ ಬಾದಾಮಿ ಪೂರಿ ಮಾಡೋದು.
ಹಾಂ, ಬಾದಾಮಿ ಪೂರಿ.
ಓಕೆ. ಹ್ಞೂ ಹ್ಞೂ.
ಇದು ಕಲ್ಲರ್ ಕೊಡಿ ಇದಕ್ಕೆ ಸ್ವಲ್ಪ.
ಇದು ಎಣ್ಣೆ ಆನ್ ಮಾಡ್ತೀರಾ?
ಹಾಂ, ಮಾಡೋಣ, ಕಾಯ್ತಾ ಇರಲಿ.
ಹ್ಞೂ ಹ್ಞೂ.
ಇದು ಜಿಲೇಬಿದು ಕಲರ್ ಬರಲಿ ಅಂತ ಸ್ವಲ್ಪ ಹಾಕ್ತೀರಾ?
ಹಾಂ, ಜಿಲೇಬಿ. ಹ್ಞೂ.
Okay okay. ಬೇಕಾದರೆ ಕೇಸರಿ, ಇದು ನಾವು ಆ್ಯಕ್ಚುಲಿ ಕೇಸರಿ ಸಿಗುತ್ತಲ್ಲ ಅದನ್ನು ಹಾಕ್ಬೋದು ಅನ್ಸುತ್ತೆ. ಕೆಲವ್ರಿಗೆ ರೆಡಿಮೇಡ್ ಬಣ್ಣ ಇಷ್ಟ ಇಲ್ಲ ಅಂತಿದ್ರೆ.
ಹಾಂ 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 ಇವಾಗ ಇದನ್ನೇ ಇಷ್ಟಪಡೋದು ಜಾಸ್ತಿ. ಕೇಸರಿ ಅಂದರೆ ಅದೇನೋ ತುಂಬ ಕಲರು ಇದಾದಂಗೆ ಆಗ್ಬಿಡುತ್ತೆ.
ಹೌದಾ? ಹ್ಞೂ ಹ್ಞೂ.
ಅದು ನಮ್ಮ ಮಕ್ಕಳೆಲ್ಲ ಇದನ್ನು ಇವಾಗ ಈ ಕಲರ್ ಇಷ್ಟಪಡ್ತಾರೆ. ಹಾಂ, ಅದಕ್ಕೋಸ್ಕರ ನಾವು ಇದನ್ನು ಉಪಯೋಗಿಸಿದ್ದೇವೆ.
ಇಷ್ಟಪಡ್ತಾರಾ? ಓಕೆ. ಹೌದೌದು, ಕೆಲವು ಟೈಮ್ ಮಕ್ಕಳು ಕಲರ್ ನೋಡಿ ತಿಂತಾರೆ, ರುಚಿಗಿಂತ ನೋಡೋಕ್ಕೆ ಫಸ್ಟ್ ನೋಡಿದ ತಕ್ಷಣ ಫಸ್ಟ್ ಇಂಪ್ರೆಷನ್ ಚೆನ್ನಾಗಿದ್ರೆ ಕೊಡಿ ಅಂತಾರೆ.
ಹಾಂ, ಅದೇ. ಹಾಂ. ಹ್ಞೂ.
ಸೊ ನಾವು ಅದಕ್ಕೆಲ್ಲ ಏನೇನೋ ಸರ್ಕಸ್ ಮಾಡಬೇಕಾಗತ್ತಲ್ವಾ?
ಹಾಂ, ಅದೇ ತುಂಬ ಸರ್ಕಸ್ ಮಾಡಬೇಕು ಮಕ್ಳಿಗೆ ತಿನ್ನಿಸ್ಬೇಕು ಅಂದರೆ.
ಹೌದು ಹೌದು. ಹ್ಞೂ, ಅವರಿಗೆ ಪೌಷ್ಟಿಕತೆ ಬೇಕು, ಚೆನ್ನಾಗಿರೋದು ಮನೆ ತಿನ್ನಬೇಕು ಅಂದರೆ ಅದು ಬೇಡ, ಏನೋ ಅಟ್ರಾಕ್ಷನ್ ಬೇರೆದಿರುತ್ತೆ, ಆದರೆ ನೀವು ಅಂಥದ್ದು ಮಾಡಬೇಕು.
ಅದೆಲ್ಲ ಇಷ್ಟಪಡಲ್ಲ, ಅದು ಅದು ಬೇಡ. ಹಾಂ, ಅದಕ್ಕೆ ಅದಕ್ಕೆ ಮನೆಯಲ್ಲೇ ನಾವೇ ಮಾಡಿಬಿಟ್ರೆ ಅದು ಹೊರಗಡೆ ತಿನ್ನೋಕ್ಕೆ ಕಡಿಮೆ ಮಾಡ್ತಾರೆ.
ತಿನ್ನೋದು ಅವಾಯ್ಡ್ ಮಾಡ್ತಾರೆ. ಹೌದೌದು, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಯಾವಾಗಲೋ ಮಾಡಿದ ಸ್ವೀಟ್ ಅಂಗಡಿಯಲ್ಲಿ ಇರುತ್ತೆ.
ಹ್ಞೂ. ಹಾಂ, ಅದೇ.
ಅದಕ್ಕಿಂತ ನಾವು ಫ್ರೆಶ್ ಮಾಡಿಕೊಡೋದು ಒಳ್ಳೇದಲ್ವಾ? ಆಗಿದೆಯಾ?
ಹಾಂ, ಆಯ್ತು.
ಹ್ಞೂ. ಓಕೆ, ಈಗ ಏನು ಮಾಡ್ತೀರಾ?
ಇದು ಇದು ಕೊಡಿ, ಅದು ಹಿಟ್ಟು ಕೊಡಿ ಇದು.
ಹಿಟ್ಟಿಗೆ ಅದ್ದದು.
ಹಾಂ, ಅದ್ದಿ ಅದ್ದಿ ಹಾಕು.
ಸೊ ಇದು ಜಿಲೇಬಿ ಶೇಪ್ ಏನು ಬರಲ್ಲ, ಹೆಸರು ಜಿಲೇಬಿ.
ಹಾಂ, ಇದು ಪಾ ಇದು ಜಿಲೇಬಿಗೆ ಮಾಡೋ ಹಿಟ್ಟಿದು, ಅದಕ್ಕೋಸ್ಕರ ಜಿಲೇಬಿ ಅಂತ.
ಹಾಂ, ನೀವು ಅದಕ್ಕೆ ಜಿಲೇಬಿ ಅಂತ ಇದ್ದೀರ. ಸರಿ ಸರಿ. ಹಾಂ, ಮೈ ಇದೇ ಇದೇ ಥರನೇ ಹಿಟ್ಟು ಮಾಡೋದು ಜಿಲೇಬಿಗೆ.
ಹ್ಞೂ. ಹಾಂ, ಅದೇ. ಹ್ಞೂ, ಅದಕ್ಕೋಸ್ಕರ ನಾನು ಜಿಲೇಬಿ ಅಂತ ನಾನು ಇಟ್ಟಿದ್ದ ಹೆಸರು.
ಹ್ಞೂ. ಓ, ನಿಮ್ಮದೇನಾ ನಾಮಕರಣ?
ಅದೇ. ಹಾಂ, ಬೇರೆಯವ್ರೇನು ಹೆಂಗೆ ಹೆಂಗೆ ಇಡ್ತಾರೋ ಗೊತ್ತಿಲ್ಲ.
ಇರಲಿ ಇರಲಿ, ಏನೇನೋ ಒಂದೊಂದ್ಸತಿ ನಮ್ಮ ಅಡುಗೆ ಮನೆಯಲ್ಲೇ ನಾವು ಆವಿಷ್ಕಾರ ಮಾಡಿಬಿಡ್ತೀವಿ.
ಹಾಂ, ಅದೇ.
ಓಕೆ, ಮನೆಯವ್ರಿಗೆಲ್ಲ ಇಷ್ಟನಾ ಇದು?
ಹಾಂ, ಇವತ್ತು ಮಾಡಿದೆ ಮನೇಲಿ ಮಾಡಿ ಅವ್ರಿಗೆಲ್ಲ ತಿನ್ನಿಸಿ ಆಮೇಲೆ ಹಾಂ ತಿನ್ನಿಸ್ಬಿಟ್ಟು ಬಂದೆ.
ಓ, ಮನೆಯಲ್ಲಿ ಒಂದ್ಸತಿ ಮಾಡಿಬಿಟ್ಟು ತಿನ್ಸ್ಬಿಟ್ಟು ಬಂದಿದ್ದೀರಾ. ಮತ್ತೆ ಖಾನಾವಳಿಯಲ್ಲೂ ನೋಡ್ತಾರೆ ಅವ್ರಿಗೆ.
ಹಾಂ, ಓ ಚೆನ್ನಾಗಿದೆ ಚೆನ್ನಾಗಿದೆ ಮಾಡು ಅಂತ ಹೇಳಿದ್ರು.
ಏನಂದ್ರು ಮನೇಲಿ ಮಾಡಿ ಬರುವಾಗ? ಹೌದಾ? ಓಕೆ ಓಕೆ, ಹೇಳಿ ಬಂದಿದ್ದೀರಾ ಇವತ್ತು ನಾನು ಬಸವ ಟಿವಿಯಲ್ಲಿ ಬರ್ತಾ ಇದ್ದೀನಿ.
ಹಾಂ, ಬರ್ತಾಯಿದ್ದೀನಿ.
Okay okay. ಇದಿವಾಗ ಕರೆದ ತಕ್ಷಣ ಅದನ್ನು ಡೈರೆಕ್ಟಾಗಿ ಬಿಸಿ ಪಾಕಕ್ಕೆ ಹಾಕ್ಬೋದಾ?
ಹಾಂ, ಡೈರೆಕ್ಟಾಗಿ ಹಾಕೋದೆ. ಹಾಂ, ಹಾಕ್ಬೋದು.
ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕಾ?
ಹಾಂ, ಗೋಲ್ಡನ್ ಕಲರ್ ಆದರೆ ಚೆನ್ನಾಗಿ.
ಹ್ಞೂ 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 ಹ್ಞೂ. ಹಾಂ, ನೀವು ಹೇಳಿದಾಗೆ ಅದು ನೀರಿದೆಯಲ್ಲ, ಅದು ಚಟಪಟ ಆಗ್ತಾ ಇದೆ.
ನೀರು ಹಾಂ ಚಟಪಟ ಆಗ್ತದೆ.
ಆಫ್ ಮಾಡ್ಕೊಬೇಕಲ್ಲ. ಇದು ಒಂಥರ ದಿಢೀರ್ ಅಂತ ಆಗುತ್ತೆ, ಕಾಯೋದೇ ಬೇಡ.
ಹಾಂ, ದಿಢೀರ್ ಬೇಡ, ಬೇಗ ಆಗಿಬಿಡುತ್ತೆ ಇದು.
ಹ್ಞೂ ಹ್ಞೂ. Okay okay. ಒಂದು ಖಾರ, ಒಂದು ಸಿಹಿ ಇದೆ. ಓಕೆ. ಹ್ಞೂ ಹ್ಞೂ. ಆ ಕಾಳು ನೋಡುವಾಗನೇ ಖುಷಿ ಆಯಿತು ನನಗೆ.
ಎಲ್ಲರೂ ಇಷ್ಟಪಡ್ತಾರೆ ಅದನ್ನು.
ಓಕೆ.
ಹಾಂ, ಪೈನಾಪಲ್ ಜಿಲೇಬಿ ಮತ್ತು ಇದು ಬೇಸ್ಲಕ್ಕಿ ಅಂತ ಮಾಡ್ತಾ ಇರೋದು. ತಗೊಳ್ಳಿ, ರುಚಿ ನೋಡಿ, ತಿಂದು ನೋಡಿ ರುಚಿ ಹೇಗಿದೆ ಹೇಳಿ.
ಹ್ಞೂ ಹ್ಞೂ. ಓಕೆ, ಸರಿ ಸರಿ. ಹ್ಞೂ, ಕಾಯ್ತಾ ಇದ್ದೀನಿ ನಾನು ರುಚಿ ನೋಡೋಣ ಅಂತ. ಎರಡೆರಡು ಒಳ್ಳೆ ಅಟ್ರಾಕ್ಟಿವ್ ಏನದು ತಿಂಡಿಗಳನ್ನು ಮಾಡಿದ್ದೀರಾ. ಸ್ವೀಟ್ ತಿನ್ನಲ್ಲ, ಫಸ್ಟ್ ಖಾರ ತಿನ್ನೋದಾ?
ಯಾವುದು ಆದರೂ ನೋಡಿ.
ಓಕೆ ಓಕೆ, ಸರಿ ಸರಿ. ನೋಡಿ ಹೇಳೋಣ. ತುಂಬ ರುಚಿ ಇದೆ. ಆ ಮೂರು ಕಾಳುಗಳು ಬಂತಲ್ಲ ಬಾಯಲ್ಲಿ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಮ್ಮ. ಹಾಗೆ ಸ್ವೀಟು ವಾ ಬಿಸಿ ಬಿಸಿ ಇದೆ, ಗರಿ ಗರಿ ಬಿಸಿ ಬಿಸಿ ಸ್ವೀಟು.
ತುಂಬ ರುಚಿಯಾಗಿದೆ. ಪೈನಾಪಲ್ ಇದು ಜಿಲೇಬಿ ತಿಂತಾ ಇರೋದೇ ಫಸ್ಟು. ನಾವು ಬೇರೆ ಮಾಮೂಲಿ ಜಿಲೇಬಿ ತಿಂದಿರ್ತೀವಿ, ಇದು ನಿಜ ರುಚಿಯಾಗಿದೆ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಬೇಸ್ಲಕ್ಕಿ ಮತ್ತು ಪೈನಾಪಲ್ ಜಿಲೇಬಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿಯಮ್ಮ.
ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ಬೇಸ್ಲಕ್ಕಿ ಹಾಗೂ ಪೈನಾಪಲ್ ಜಿಲೇಬಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ತುಂಬ ರುಚಿಯಾಗಿದೆ. ಮಕ್ಕಳು ಇಷ್ಟಪಡ್ತಾರೆ, ಹಾಗೆ ದೊಡ್ಡವರು ಇಷ್ಟಪಡ್ತಾರೆ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.